ಎಲ್ಲ ನನ್ನ ಪ್ರೀತಿಯ ಗುರುರಾಯರ ಭಕ್ತರಿಗೆ ನನ್ನ ನಮಸ್ಕಾರಗಳು. ಯಾರಿಗೆಲ್ಲ ರಾಯರು ವರ ಕೊಟ್ಟಿಲ್ಲ ಅಥವಾ ನನಗೆ ಕಷ್ಟನ ಪರಿಹಾರ ಮಾಡೋಕ್ಕೆ ಯಾವುದೇ ರೀತಿ ದಾರಿನ ತೋರಿಸ್ತಾ ಇಲ್ಲ, ನಾವು ಎಲ್ಲ ರೀತಿ ಪ್ರಯತ್ನವನ್ನು ಪಟ್ಟಾಗಿದೆ, ರಾಯರ ಸೇವೆಯನ್ನು ಮಾಡಿದ್ದೀವಿ, ಪೂಜೆಯನ್ನು ಮಾಡಿದ್ದೀವಿ, ರಾಯರ ಮೇಲೆ ನಂಬಿಕೆ ಇಟ್ಟು ನಾನು ಇನ್ನೂ ಕಾಯ್ತಾ ಇದ್ದೀನಿ, ನನಗೆ ಯಾವುದೇ ರೀತಿ ಪ್ರತಿಫಲ ಇನ್ನೂ ನನಗೆ ದೊರಕಿಲ್ಲ. ಯಾರಿಗೆಲ್ಲ ಇನ್ನೂ ವರ ನಿಮಗೆ ಸಿಕ್ಕಿಲ್ಲ ಅನ್ನೋದಾದರೆ, ರಾಯರನ್ನು ನಂಬಿ ಕೆಟ್ಟವರಿಲ್ಲ ಅನ್ನುವ ಮಾತು ಎಷ್ಟು ನಿಜಾನೋ, ರಾಯರನ್ನು ಒಂದು ಸರಿ ನಂಬಿದ್ದೇ ಆದರೆ ನಾವು ಮನಸ್ಫೂರ್ತಿಯಾಗಿ ನಮ್ಮ ಜೀವನದ ಎಂತಹ ಕಷ್ಟಗಳು ಬಂದರೂ ಕೂಡ, ಎಂತಹ ಸಮಸ್ಯೆಗಳು ಬಂದರೂ ಕೂಡ ಮಂಜಿನಂತೆ ಕರಗಿಸಿಬಿಡ್ತಾರೆ ರಾಯರು. ಅದರ ಅನುಭವ ಆಗಿರೋರಿಗೆ ಮಾತ್ರ ರಾಯರ ಬಗ್ಗೆ ಗೊತ್ತಾಗುತ್ತೆ. ನಮ್ಮ ಜೀವನದಲ್ಲಿ ನಡೆಯೋ ಪ್ರತಿಯೊಂದು ಘಟನೆಗೂ ಕೂಡ ದೇವರು ಪರೋಕ್ಷವಾಗಿ ಕಾರಣ ಆಗ್ತಾರೆ. ಅದು ಯಾವ ಘಟನೆಗಳಾಗಿರಬಹುದು, ಒಳ್ಳೆಯದಾಗಿರಬಹುದು, ಕೆಟ್ಟದಾಗಿರಬಹುದು. ನಮ್ಮ ಜೀವನದಲ್ಲಿ ಏನೋ ಒಂದು ನಡೀತಿದೆ, ನಮ್ಮ ಜೀವನದಲ್ಲಿ ತುಂಬಾ ಕಷ್ಟ ಇದೆ, ಈ ಕಷ್ಟಗಳಿಂದ ನಾವು ಯಾವ ರೀತಿ ಪರಿಹಾರ ಕಂಡುಕೊಳ್ಬಹುದು ಅಂತ ನಾವು ಸಾಕಷ್ಟು ಯೋಚನೆಗಳನ್ನ ಮಾಡ್ತಾ ಇರ್ತೀವಿ. ನಮ್ಮ ಜೀವನದಲ್ಲಿ ಮುಂದೊಂದು ದಿನ ಒಳ್ಳೆ ದಿನಗಳನ್ನು ನಾವು ನೋಡಬೇಕು ಅಂದರೆ ಇದನ್ನೆಲ್ಲ ನಾವು ಎದುರಿಸಿ ನಿಂತ್ಕೊಳ್ಬೇಕು. ಆ ದೇವರು ನಮಗೆ ಕಷ್ಟವನ್ನು ಕೊಡ್ತಾ ಇದ್ದಾನೆ ಅಂತಂದರೆ ನಾವು ಎಲ್ಲೂ ಕುಗ್ಗಬಾರ್ದು, ಧೈರ್ಯವಾಗಿ ಎದ್ದು ನಿಂತ್ಕೊಳ್ಬೇಕು. ಆ ಕಷ್ಟಗಳನ್ನ ನಾವು ಎದುರಿಸಿ ನಮ್ಮನ್ನು ನಾವು ಗಟ್ಟಿ ಮಾಡಲಿಕ್ಕೋಸ್ಕರ ಆ ದೇವರು ನಿಮಗೆ ಕಷ್ಟವನ್ನು ಕೊಡ್ತಾನಂತೆ. ಈ ಮಾತು ನಮ್ಮ ಜೀವನದಲ್ಲಿ ದೊಡ್ಡ ಪಾಠವನ್ನೇ ಕಲಿಸಿಕೊಟ್ಟು ಬಿಡುತ್ತೆ. ಅದು ಯಾರಿಗೂ ಕೂಡ ಅನುಭವ ಮಾಡಲಿಕ್ಕೆ ಆಗೋದಿಲ್ಲ. ಅಥವಾ ನಮ್ಮ ಜೀವನದಲ್ಲಿ ಆಗುವಂಥ ಅನುಭವಗಳನ್ನು ಯಾರೊಂದಿಗೂ ಹಂಚಿಕೊಳ್ಳುವುದಕ್ಕೂ ಸಾಧ್ಯ ಇಲ್ಲ. ಆ ಥರ ಒಂದು ಸಂದರ್ಭಗಳಾಗಿರಬಹುದು, ಘಟನೆಗಳು ಬಂದುಬಿಡುತ್ತೆ ನಮ್ಮ ಜೀವನದಲ್ಲಿ. ಯಾರೆಲ್ಲ ನೋವು ಕಷ್ಟಗಳನ್ನ ಅನುಭವಿಸ್ತಿರ್ತೀರೋ ಅವರ ಜೀವನದಲ್ಲಿ ಅವ್ರಿಗೆ ಮಾತ್ರ ಗೊತ್ತಾಗುತ್ತೆ ಈ ನೋವು ಸಂಕಟ ಏನು ಅಂತ. ಅದೇ ಥರ ರಾಯರು ಕೂಡ ನಿಮ್ಮ ಜೀವನಕ್ಕೆ ಒಂದಲ್ಲ ಒಂದು ದಿವಸ ಬೆಳಕಾಗಿ ನಿಮ್ಮ ಕಷ್ಟನ ಕಳೀತಾರೆ. ನೀವು ರಾಯರನ್ನು ನಂಬಿಕೆ ಇಟ್ಟು ರಾಯರ ಸೇವೆಯನ್ನು ಮಾಡಿದ್ರೆ ಖಂಡಿತ ಫಲ ಸಿಕ್ಕೇ ಸಿಗುತ್ತೆ. ಮೊದಲಿಗೆ ನೀವು ರಾಯರ ಪೂಜೆ ಮಾಡಬೇಕಂದ್ರೆ ಸುಮ್ಮನೆ ಯಾರೋ ಒಬ್ಬರು ಹೇಳಿದ್ರು ಅಂದ್ಬಿಟ್ಟು ಪೂಜೆನ ಮಾಡೋದಲ್ಲ, ವ್ರತನ ಮಾಡೋದಲ್ಲ. ಅಥವಾ ರಾಯರನ್ನು ತುಂಬ ಜನ ನಂಬಿದ್ದಾರೆ, ಅವರಿಗೆ ಒಂದು ಒಳ್ಳೆಯದಾಗಿದೆ, ಅವರ ಮಾತು ಕೇಳಿ ನಿಮಗೂ ರಾಯರ ಮೇಲೆ ಭಕ್ತಿ ಜಾಸ್ತಿಯಾಗಿ.
ನಮಗೂ ಒಳ್ಳೇದು ಮಾಡಿಬಿಡ್ತಾರಪ್ಪ, ಇದನ್ನು ಮಾಡಿ ಮುಗಿಸಿಬಿಟ್ರೆ, ಇಷ್ಟು ವಾರಗಳ ಕಾಲ ವ್ರತ ಮಾಡಿಬಿಟ್ರೆ ನನಗೆ ನನ್ನ ಕಷ್ಟಕ್ಕೆ ಪರಿಹಾರ ಸಿಕ್ಕಿಬಿಡುತ್ತೆ ಅಂತ ನಮ್ಮ ಮನಸ್ಸಿನಲ್ಲಿ ಇಟ್ಕೊಂಡು ರಾಯರ ಪೂಜೆಯನ್ನು ಮಾಡಲಿಕ್ಕೆ ಹೋಗಬೇಡಿ. ರಾಯರ ಪೂಜೆ ಮಾಡಬೇಕು ಅಂತ ನಿಮ್ಮ ಮನಸ್ಸಿನಲ್ಲಿ ಅನ್ನಿಸ್ಬೇಕು. ರಾಯರನ್ನು ನಾನು ತುಂಬ ನಂಬಿದ್ದೀನಿ, ನನ್ನ ಜೀವನದಲ್ಲಿ ರಾಯರನ್ನು ಬಿಟ್ಟರೆ ನನಗೆ ಇನ್ನೇನೂ ಇಲ್ಲ, ರಾಯರಿಗೆ ನಾನು ಶರಣಾಗಬೇಕು, ನಿಮ್ಮ ಮನಸ್ಸಿಗೆ ಅದು ಬರಬೇಕು. ರಾಯರನ್ನು ನೀವು ನಂಬಿ ರಾಯರ ಪೂಜೆ ಮಾಡಬೇಕು ಅಂದರೆ ಕಷ್ಟ ಇರಲಿ ಸುಖ ಇರಲಿ, ರಾಯರನ್ನು ನೀವು ಕೊನೆಯ ತನಕ ನೆನೆಸ್ಕೊಂಡ್ರೆ ಮಾತ್ರ ನೀವು ರಾಯರ ಪೂಜೆಯನ್ನು ಮಾಡಬೇಕು. ರಾಯರ ಪೂಜೆ ಮಾಡಬೇಕಂದ್ರೆ ಬರೀ ರಾಯರನ್ನ ಒಬ್ಬರನ್ನೇ ಪೂಜೆ ಮಾಡೋದಲ್ಲ, ಮೊದಲಿಗೆ ನಿಮ್ಮ ಮನೆ ದೇವರನ್ನು ನೀವು ಪೂಜೆ ಮಾಡಬೇಕು. ಅಂದರೆ ನಿಮ್ಮ ಕುಲ ದೇವರನ್ನು ಅನುಮತಿ ತಗೊಂಡು ನಿಮ್ಮ ಮನೆಯಲ್ಲಿ ಏನಾದರೂ ರಾಯರ ಫೋಟೋ ಇಟ್ಕೊಂಡಿದ್ರೆ, ಇಲ್ಲ ಅಂದರೆ ವಿಗ್ರಹವನ್ನಿಟ್ಟು ನೀವು ಪೂಜೆ ಮಾಡೋದಾದರೆ ನಿಮ್ಮ ಮನೆಯಲ್ಲಿ ನಿಮ್ಮ ಅತ್ತೆ ಮಾವ ನಿಮ್ಮ ಮನೆಯವ್ರನ್ನ ಕೇಳಿ ನೀವು ರಾಯರ ಫೋಟೋನ ಇಟ್ಟು ನೀವು ಪೂಜೆ ಮಾಡಬಹುದು. ನಿಮ್ಮ ಮನೇಲಿ ಒಪ್ಪಿಗೆ ಕೊಟ್ಟರೆ ಮಾತ್ರ ರಾಯರ ಫೋಟೋವನ್ನಿಟ್ಟು ನೀವು ಪೂಜೆ ಮಾಡಿ. ಯಾಕೆ ಈ ಮಾತು ಹೇಳ್ತಿದ್ದೀನಿ ಅಂದರೆ, ತುಂಬ ಜನ ಮನೆಯಲ್ಲಿ ರಾಯರ ಫೋಟೋನ ಇಟ್ಕೊಳ್ಳೋಕ್ಕೆ ಸ್ವಲ್ಪ ಹಿಂದು ಮುಂದೆ ನೋಡ್ತಾರೆ. ಯಾಕಂದರೆ ರಾಯರಂದರೆ ತುಂಬ ಮಡಿಯಲ್ಲಿ ಪೂಜೆ ಮಾಡಬೇಕು ಅಂತ, ಪ್ರತಿನಿತ್ಯ ಪೂಜೆ ಪುನಸ್ಕಾರ ಮಾಡಬೇಕು ರಾಯರಿಗೆ ಅಂತೇಳಿ ಸ್ವಲ್ಪ ಜನ ಹಿಂದು ಮುಂದೆ ನೋಡ್ತಾರೆ ರಾಯರ ಪೂಜೆ ಮಾಡೋದಕ್ಕೆ. ಅಂಥದ್ದೆಲ್ಲ ಏನೂ ಇಲ್ಲ. ನೀವು ಯಾವ ರೀತಿ ದೇವರ ಫೋಟೋಗಳನ್ನ ಪೂಜೆ ಮಾಡ್ತೀರ ಅದೇ ಥರ ರಾಯರ ಫೋಟೋಗೆ ಪೂಜೆ ಮಾಡುವಂಥದ್ದು. ನೀವು ರಾಯರ ಪೂಜೆ ಮಾಡಬೇಕಂದ್ರೆ ಮೊದಲು ನಿಮ್ಮ ಮನೆ ದೇವರಿಗೆ ಪ್ರಾರ್ಥನೆ ಮಾಡಿ, ಈ ಥರ ನಾನು ರಾಯರ ಪೂಜೆ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ, ನಿಮಗೆ ಒಪ್ಪಿಗೆ ಇದೆಯಾ ಅಂತೇಳಿ ನಿಮ್ಮ ಮನೆ ದೇವರ ವಾರದಂದು ನೀವು ಸ್ವಲ್ಪ ಕೈಯಲ್ಲಿ ಅಕ್ಷತೆ ಹೂವನ್ನಿಟ್ಕೊಂಡು ನಿಮ್ಮ ಮನೆ ದೇವರ ಫೋಟೋದ ಮುಂದೆ ಆ ಹೂವು ಅಕ್ಷತೆ ಕಾಳನ್ನ ಹಾಕ್ಕೊಂಡು ನಿಮಗೆ ಒಪ್ಪಿಗೆ ಇದೆಯಾ, ಈ ರೀತಿ ನಾನು ರಾಯರ ಫೋಟೋವನ್ನು ತಂದು ಮನೆಯಲ್ಲಿ ಪೂಜೆ ಮಾಡ್ತಿದ್ದೀನಿ, ಎಲ್ಲ ಒಳ್ಳೆಯದಾಗಲಿ ಅಂತೇಳಿ ಹೂವು ಅಕ್ಷತೆ ಕಾಳನ್ನ ನಿಮ್ಮ ಮನೆ ದೇವರ ಫೋಟೋದ ಮುಂದೆ ಹಾಕಿ. ನಿಮ್ಮ ಮನೆ ದೇವರ ಒಪ್ಪಿಗೆ ಸಿಕ್ಕಿದ ಮೇಲೆ ನೀವು ರಾಯರ ಫೋಟೋನ ಮನೆಗೆ ತರಬೇಕಾದ್ರೆ ಯಾವುದೇ ಜಗಳವಿಲ್ಲದೆ ನಗು ಮುಖದಲ್ಲಿ ರಾಯರ ಫೋಟೋವನ್ನು ತಂದು ನೀವು ಪೂಜೆ ಮಾಡಲಿಕ್ಕೆ ಶುರು ಮಾಡಬೇಕು. ಕಾಮಧೇನು ಇರುವ ರಾಯರ ಫೋಟೋವನ್ನು ತರಬೇಕು. ರಾಯರ ಫೋಟೋ ಹೇಗಿರಬೇಕಂದ್ರೆ ರಾಯರು ನಮ್ಮನ್ನು ನೋಡಂಗೆ ತರಬೇಕು. ಆ ರೀತಿ ಫೋಟೋ ತಂದು ನೀವು ಪೂಜೆ ಮಾಡಿ. ನೀವು ರಾಯರ ಪೂಜೆ ಮಾಡೋಕ್ಕಿಂತ ಮುಂಚೆ ಗಣಪತಿಗೆ ಒಂದು ನಮಸ್ಕಾರವನ್ನು ಹಾಕಿ ನೀವು ರಾಯರ ಪೂಜೆಯನ್ನು ಶುರು ಮಾಡಿ, ತುಂಬಾ ಒಳ್ಳೆಯದಾಗುತ್ತೆ. ನಾವೀಗ ರಾಯರ ಪೂಜೆಯನ್ನು ಸಮಾಧಾನದಿಂದ ತಾಳ್ಮೆಯಿಂದ, ನಂಬಿಕೆಯಿಂದ, ಸಂತೋಷದಿಂದ ನಾವು ರಾಯರ ಪೂಜೆಯನ್ನು ಮಾಡಬೇಕು. ನೀವು ರಾಯರ ಪೂಜೆ ಶುರು ಮಾಡಬೇಕಂದ್ರೆ ಗುರುವಾರದ ದಿನ ನೀವು ರಾಯರ ಪೂಜೆಯನ್ನು ಶುರು ಮಾಡಿ, ಪೂಜೆಯ ಪ್ರತಿಫಲ ನಿಮಗೆ ಸಿಗುತ್ತದೆ. ನೀವು ರಾಯರ ಪೂಜೆ ಮಾಡ್ತಾ ಇರ್ತೀರ, ನಿಮ್ಮ ಮನಸ್ಸು ಏನೋ ಯೋಚನೆ ಮಾಡ್ತಾ ಇರುತ್ತೆ. ಆ ರೀತಿಯೆಲ್ಲ ಇರದೆ ನಿಷ್ಠೆಯಿಂದ ರಾಯರ ಸೇವೆ, ರಾಯರ ಪೂಜೆಯನ್ನು ಮಾಡಬೇಕು. ನೀವು ರಾಯರ ಪೂಜೆ ಮಾಡಬೇಕಾದ್ರೆ ನಿಮ್ಮ ಮನಸ್ಸು ಶಾಂತವಾಗಿ ಇರಬೇಕು. ಯಾವುದೇ ಕೆಟ್ಟ ಆಲೋಚನೆಗಳಿಲ್ಲದೆ ರಾಯರ ಪೂಜೆಯನ್ನು ಮಾಡಬೇಕು. ಇನ್ನು ನೀವು ರಾಯರ ಪೂಜೆ ಮಾಡುವ ಸಂದರ್ಭದಲ್ಲಿ ನಿಮ್ಮ ಮನಸ್ಸಿನಲ್ಲಿ ಏನೋ ಒಂದು ಆಲೋಚನೆ, ಯಾವುದೋ ಒಂದು ಯೋಚನೆಗಳು, ಏನೋ ಮನೆಯಲ್ಲಿ ಕಿರಿಕಿರಿ ಆಗಿರುತ್ತೆ, ಅದನ್ನ ಮನಸ್ಸಲ್ಲಿಟ್ಕೊಂಡು ರಾಯರ ಪೂಜೆ ಮಾಡೋದು. ಆ ರೀತಿ ರಾಯರ ಪೂಜೆಗಳು ಮಾಡಿದ್ರೆ ಯಾವುದೇ ಫಲ ಸಿಗೋದಿಲ್ಲ. ನಿಮ್ಮಲ್ಲಿ ಏನು ಕಷ್ಟಗಳಿದೆ ಅದನ್ನ ರಾಯರ ಕಣ್ಣನ್ನು ನೋಡಿಕೊಂಡು ನೀವು ರಾಯರ ಹತ್ರ ಮಾತಾಡಿ. ಕುಂತ್ಕೊಂಡು ಒಂದು 10 ನಿಮಿಷ ರಾಯರ ಮುಂದೆ ಕುಂತ್ಕೊಂಡು ನಿಮ್ಮ ಕಷ್ಟಗಳೇನೇ ಇದ್ದರೂ, ಬೇಡಿಕೆಗಳು ಏನೇ ಇದ್ದರೂ ರಾಯರ ಮುಂದೆ ಕುಂತ್ಕೊಂಡು ನಿಮ್ಮ ನೋವನ್ನು, ದುಃಖನ ಹೇಳ್ಕೊಳ್ಳಿ. ನಿಮ್ಮ ಜೀವನದಲ್ಲಿ ಏನೆಲ್ಲ ಆಗಿದೆ ಅದರ ಬಗ್ಗೆ ಎಲ್ಲ ನೀವು ರಾಯರ ಹತ್ರ ಹೇಳ್ಕೊಳ್ಳಿ. ನಿಮಗೆ ಅಳು ಬಂದರೆ ಅತ್ತು ಬಿಡಿ, ರಾಯರ ಮುಂದೆ ಅಳೋದೇನು ತಪ್ಪಿಲ್ಲ. ರಾಯರೆಲ್ಲ ನೋಡ್ತಾ ಇದ್ದಾರೆ. ನಾವು ಅಕ್ಕಪಕ್ಕ ಮನೆಗೆ ಹೇಳ್ಕೊಂಡು ನಾವು ಅಳೋಕ್ಕಿಂತ ರಾಯರ ಮುಂದೆ ಹೇಳಿ ಅತ್ತರೆ ಅದು ಕಷ್ಟದ ಪರಿಹಾರ ಆದರೂ ಸರಿ ಹೋಗುತ್ತೆ. ನಾವು ಪಕ್ಕದ ಮನೆಯವ್ರ ಹತ್ರ ಹೇಳ್ಕೊಂಡು ನಮ್ಮ ಕಷ್ಟಗಳನ್ನ ಹೇಳ್ಕೊಂಡು ಅತ್ತರೆ ಅವರು ಇನ್ನೊಬ್ಬರು ವ್ಯಕ್ತಿಗೆ ಹೇಳ್ಕೊಂಡು ನಗನಾಡ್ತಾರೆ. ಅದರಿಂದ ನಮ್ಮ ಕಷ್ಟ ನೋವುಗಳನ್ನ ನಾವು ಯಾರಿಗೂ ಹೇಳ್ಬಾರ್ದು. ದೇವ್ರ ಮುಂದೆ ಕುಂತ್ಕೊಂಡು ನಾವು ಕಷ್ಟಗಳನ್ನ ಹೇಳ್ಕೊಂಡು ಅತ್ತು ಬಿಡಬೇಕು. ಆಗ ನಮ್ಮ ಮನಸ್ಸು ಹಗುರವಾಗುತ್ತೆ. ನೀವು ಇದೇ ಥರ ರಾಯರ ಮುಂದೆ ಕೂತು ನಿಮ್ಮ ಕಷ್ಟಗಳನ್ನ ಹೇಳ್ಕೊಂಡು ನೋಡಿ, ತುಂಬಾ ಮನಸ್ಸು ಹಗುರವಾಗುತ್ತೆ. ಈ ರೀತಿ ಎಲ್ಲ ರಾಯರ ಪೂಜೆಯನ್ನು ಮಾಡಿ, ಖಂಡಿತವಾಗಲೂ ರಾಯರು ಕೈ ಹಿಡಿದು ನಿಮ್ಮನ್ನ ನಡೆಸೇ ನಡೆಸ್ತಾರೆ. ಸ್ವಲ್ಪ ತಾಳ್ಮೆಯಿಂದ ಕಾಯಬೇಕು ಅಷ್ಟೇ. ರಾಯರ ಪೂಜೆನ ನೀವು ಸರಳವಾಗಿ ಹೂವು ತುಳಸಿಯಿಂದ ಅಲಂಕಾರ ಮಾಡಿ, 2 ತುಪ್ಪದ ದೀಪವನ್ನು ಹಚ್ಚಿಟ್ಟು, ಸ್ವಲ್ಪ ನೈವೇದ್ಯವಾಗಿ ಕಲ್ಲು ಸಕ್ಕರೆ ಹಾಲನ್ನಿಟ್ಟು ಧೂಪ ದೀಪ ಆರತಿ ಮಾಡಿ, ಪಕ್ಕದಲ್ಲೇ ರಾಯರ ಮಠ ಇದ್ದರೆ ನಿಮಗೆ ಕೈಲಾದಷ್ಟು ಏನಾದರೂ ಬಡವರಿಗೆ ತಿನ್ನಲಿಕ್ಕೆ ಏನಾದರೂ ಕೊಡಿಸಿ ಬನ್ನಿ. ಖಂಡಿತವಾಗ್ಲೂ ರಾಯರು ನಿಮ್ಮ ಬೇಡಿಕೆಗಳು ಏನೇ ಇದ್ದರೂ ಈಡೇರಿಸಿ ಕೊಡ್ತಾರೆ. ಸ್ವಲ್ಪ ತಾಳ್ಮೆಯಿಂದ ಕಾಯಿರಿ. ನಾನು ಪ್ರತಿ ಗುರುವಾರ ಇಷ್ಟೇ ಸರಳವಾಗಿ ರಾಯರ ಪೂಜೆಯನ್ನು ಮಾಡ್ತೀನಿ. ರಾಯರ ಆಶೀರ್ವಾದ ಸಂಪೂರ್ಣವಾಗಿ ಎಲ್ಲರ ಮೇಲೆ ಇರಲಿ. ಎಲ್ಲರಿಗೂ ನಮಸ್ಕಾರ.